ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕಡೂರು ಟೊಮೊಟೊ ಮಾರ್ಕೆಟಲ್ಲಿ ಟೊಮೊಟೊ ಬೆಲೆ ಏನಾಗಿದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ನಾವು ಹಾಕೋ ಮಂಡಿದು, ನಾವು ಯಾವ ಮಂಡಿದು ಹಾಕ್ತೀವಪ್ಪ ಅಂದರೆ ಜೆ ಎಸ್ ಕೆ ಮಂಡಿ ರೇಟ್ಗೆ ಹಾಕ್ತೀವಿ ಪ್ರತಿದಿನ ನಾವು. ನೋಡೋ ಮನೆ ಕಡೂರು ಟೊಮೊಟೊ ಮಾರ್ಕೆಟಲ್ಲಿ ಇವತ್ತೇನು ಬಗ್ಗೆ ನಿನ್ನೆ ಸ್ವಲ್ಪ ಏರುಪೇರಾಗಿದೆ. ನಾಳೆ ಟೊಮೊಟೊ ಹದಿನೈದು K G box J S K ಮಂಡಿಯಲ್ಲಿ. Third ಕೋ ಟೊಮೊಟೊ ಮಚ್ಚೆ ಗೋಳಿಕಾಯಿ ಇರೋದು ಐವತ್ತು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಹೋಗಿದೆ. Second quality tomato medium size quality ಇದು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಅದು. ನಂಬರ್ ಒನ್ ಕ್ವಾಲಿಟಿ ನಾನ್ನೂರು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ. ಸೀಡ್ಸು ತರ್ಡ್ ಕ್ವಾಲಿಟಿ ಟೊಮೊಟೊ ಮಚ್ಚೆ ಗೋಳಿಕಾಯಿ ಇದು ಹದಿನೈದು ಕೆ ಜಿ ಬಾಕ್ಸು ಐವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಹೋಗಿದೆ. Second quality tomato medium size quality ಇದು. ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇನ್ನೂರು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಇದು. ನಾನ್ನೂರೈವತ್ತು ರೂಪಾಯಿಂದ ಐನೂರ ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ ಸೀಡ್ಸ್ ಟೊಮೊಟೊ. ಇದು ಕಡೂರು ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಮ್ಮದು ಗ್ರೂಪ್ ಬರುತ್ತೆ. ಪ್ರತಿಯೊಬ್ಬರು ಗ್ರೂಪಲ್ಲಿ ಜಾಯ್ನ್ ಆಗಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.